ಕರ್ತವ್ಯದ ನಡುವೆಯೂ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು. ಮಲೇರಿಯಾ ಕುರಿತು ಹೆಚ್ಚಿನ ತಿಳುವಳಿಕೆ ಹೊಂದುವ ಮೂಲಕ ಮುನ್ನೆಚ್ಚರಿಕೆ ವಹಿಸುವಂತೆ ಭದ್ರಾವತಿ ನಗರದ ಮಿಲಿಟರಿ ಕ್ಯಾಂಪ್ 97 ಬೆಟಾಲಿಯನ್ ಕ್ಷಿಪ್ರ ಕಾರ್ಯಾಚರಣೆ ಪಡೆ ಕಮಾಂಡೆಂಟ್ ಕಮಲೇಶ್ ಕುಮಾರ್ ಹೇಳಿದರು. ಶುಕ್ರವಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣಾಧಿಕಾರಿಗಳ ಕಚೇರಿ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ವತಿಯಿಂದ 97 ಬೆಟಾಲಿಯನ್ ಕ್ಷಿಪ್ರ ಕಾರ್ಯಾಚರಣೆ ಪಡೆ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಜಿಲ್ಲಾ ಮಟ್ಟದ ವಿಶ್ವ ಮಲೇರಿಯಾ ದಿನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪ್ರತಿದಿನ ಒತ್ತಡದಲ್ಲಿ ಕಾರ್ಯನಿರ್ವಹಿಸಬೇಕಾಗಿರುವ ಅಧಿಕಾರಿಗಳು, ಸಿಬ್ಬಂದಿಗಳು ಮಲೇರಿಯಾ ಸೇರಿದಂತೆ ಇನ್ನಿತರ ರೋಗಗಳು ಬಾರದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು.
ಅದನ್ನ ಡಾಕ್ಟರ್ ಚಂದ್ರಶೇಖರ್ ಅವರು ಆಮೇಲೆ ನಿಮಗೆ ಮತ್ತೆ ಹಿಂದಿ ಒಳಗೆ ಹೇಳ್ತಾರೆ.
ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಹಮ್ಮಿಕೊಳ್ಳಲಾಗಿರುವ ಈ ಕಾರ್ಯಕ್ರಮ ಹೆಚ್ಚಿನ ಸಹಕಾರಿಯಾಗಿದೆ ಎಂದರು.
ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಗೌರವಾನ್ವಿತರೇ, ಮಾನ್ಯ ಕಮಲೇಶ್ ಕುಮಾರ್ ಅವರೇ, ಡಾಕ್ಟರ್ ಚಂದ್ರಶೇಖರ್ ಅವರೇ ಹಾಗೂ ಸಚಿನ್ ಅವರೇ, ಡಾಕ್ಟರ್ ಅಶೋಕ್ ಅವರೇ ಮತ್ತು ನಾರಾಯಣ್ ಅವರೇ, ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ರ್ಯಾಪಿಡ್ ಆಕ್ಷನ್ ಫೋರ್ಸ್ನ ಅಧಿಕಾರಿಗಳೇ ಮತ್ತು ಸಿಬ್ಬಂದಿಯವರೇ, ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಯವರೇ, ಇಷ್ಟು ದಿನ ನಾವು ಆಚರಣೆ ಮಾಡ್ತಾ ಇದ್ದಂಥ ನಮ್ಮ ಆರೋಗ್ಯ ಇಲಾಖೆಯ ಕಾರ್ಯಕ್ರಮಗಳ ಪೈಕಿ ಈ ದಿವಸ ಒಂದು ವಿಶೇಷವಾದ ಕಾರ್ಯಕ್ರಮ ಅಂತೇಳಿ ನಮಗೆ ಅನುಭವ ಆಗ್ತಾ ಇದೆ, ಆ ಫೀಲಿಂಗ್ ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಕಾರ್ಯಕ್ರಮಗಳನ್ನು ನಮ್ಮದೇ ಸ್ಟಾಫ್ಗಳನ್ನ ನಮ್ಮದೇ ಆಸ್ಪತ್ರೆಗಳಲ್ಲಿ ತುಂಬ ಸರಳವಾಗಿ ಮಾಡ್ತಾ ಇದ್ವಿ. ಇವತ್ತು ಬೆಳಗ್ಗೆಯಿಂದ ನಿಮ್ಮನ್ನು ಈ ಯೂನಿಫಾರ್ಮಲ್ಲಿ ನೋಡೋಕ್ಕೆ ನಮಗೆ ತುಂಬ ಸಂತೋಷ ಅನಿಸುತ್ತೆ. ಹಾಗೇನೆ ಆ ಜಾಥಾದಲ್ಲಿ ನಾವು ತ್ರಿವರ್ಣ ಧ್ವಜವನ್ನು ನಮ್ಮ ಬೈಕ್ಗಳಿಗೆ ಕಟ್ಕೊಂಡು ಅದ್ರ ಜೊತೆ ಹೋಗ್ತಾ ಇದ್ರೆ ನಮಗೊಂಥರ ಏನೋ ಉತ್ಸಾಹ, ಹುಮ್ಮಸ್ಸು, ಒಂದು ಹೆಮ್ಮೆ ಅನಿಸುತ್ತೆ. ಆ ಥರದ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ನಿಮ್ಮ RAF 97 ಬಟಾಲಿಯನ್ನ ಕಮಾಂಡೆಂಟು ಮತ್ತು ಎಲ್ಲ ಅಧಿಕಾರಿಗಳಿಗೆ ನಾವು ಆಭಾರಿಯಾಗಿರ್ತೇವೆ. ಪ್ರತಿ ವರ್ಷ ವಿಶ್ವ ಮಲೇರಿಯಾ ದಿನ, ವರ್ಲ್ಡ್ ಮಲೇರಿಯಾ ಡೇನ ನಾವು ಆಚರಣೆ ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ 25ಕ್ಕೆ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, 2007ನೇ ಇಸ್ವಿ ವರ್ಲ್ಡ್ ಹೆಲ್ತ್ ಅಸೆಂಬ್ಲಿ ಅವರು ಒಂದು ಸಭೆಯನ್ನ ಮಾಡ್ತಾರೆ. ಆ ಸಭೆಯಲ್ಲಿ ಇದು ನಿರ್ಧಾರ ಆಗುತ್ತೆ, ಇಡೀ ವಿಶ್ವದಾದ್ಯಂತ ನಾವು ಈ ದಿವಸ ವಿಶ್ವ ಮಲೇರಿಯಾ ದಿನ ಅಂತೇಳಿ ಆಚರಣೆ ಮಾಡಬೇಕು ಅಂತ. ಅದಕ್ಕಿಂತ ಮುಂಚೆ ಇದನ್ನ ಮಲೇರಿಯಾ ಆಫ್ರಿಕನ್ ಮಲೇರಿಯಾ ಡೇ ಅಂತ ಮಾಡ್ತಾ ಇದ್ರು. ಅಂದ್ರೆ ಆಫ್ರಿಕಾದಲ್ಲಿ ಅಷ್ಟೇ ಮಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ ಆಫ್ರಿಕನ್ ರೀಜನ್ ಅಲ್ಲಿ ಕೇಸ್ಗಳು ತುಂಬಾ ಇರೋದ್ರಿಂದ ಬರೀ ಆಫ್ರಿಕನ್ ಮಲೇರಿಯಾ ಡೇ ಅಂತ ಮಾಡ್ತಾ ಇದ್ರು. ಅದನ್ನ 2007ನೇ ಇಸ್ವಿ ಏಪ್ರಿಲ್ 25ರಿಂದ ಇಡೀ ವಿಶ್ವದಾದ್ಯಂತ ಮಾಡ್ತಾ ಇರೋದ್ರಿಂದ ಇವತ್ತು ಎಲ್ಲಾ ಕಡೆನೂ ಈ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಈ ಕಾರ್ಯಕ್ರಮನ ವರ್ಲ್ಡ್ ಹೆಲ್ತ್ ಇನಿಷಿಯೇಟಿವ್ ಇದು WHO ಇಂದ ಮಾಡೋ ಉದ್ದೇಶ ಏನು ಅಂತ ಹೇಳಿದ್ರೆ, ಸಾರ್ವಜನಿಕರಲ್ಲಿ ಈ ಕಾಯಿಲೆ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಬೇಕು. ಹಾಗೆ ಪಾಲಿಸಿ ಲೆವೆಲಲ್ಲಿ ಏನೇನು ಡಿಸಿಷನ್ ಮಾಡಬೇಕು ಹೈಯರ್ ಲೆವೆಲಲ್ಲಿ, ಆ ಡಿಸಿಷನ್ಗಳನ್ನ ಇವತ್ತು ಚರ್ಚೆ ಮಾಡಬೇಕು. ನಾವು ಮಲೇರಿಯಾ ನಿರ್ಮೂಲನೆ ಮಾಡಲಿಕ್ಕೆ ಏನು ಆಕ್ಷನ್ ತಗೋಬೇಕು, ಅದಕ್ಕೆ ತಯಾರಿ ಮಾಡ್ಕೋಬೇಕು ಅನ್ನೋ ಕಾರಣದಿಂದ ಇವತ್ತು ನಾವು ಇದನ್ನ ಆಚರಣೆ ಮಾಡ್ತಾ ಇದೀವಿ. ತಮಗೆಲ್ಲ ಗೊತ್ತಿದೆ, ತಾವೆಲ್ಲ ಮಾಧ್ಯಮದಲ್ಲೂ ಸಹ ಓದಿರ್ತೀರಿ. 2027ಕ್ಕೆ ಕರ್ನಾಟಕ ರಾಜ್ಯದಿಂದ ನಾವು ಮಲೇರಿಯಾ ನಿರ್ಮೂಲನೆ ಮಾಡಬೇಕನ್ನೋ ಗುರಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಅದೇ ರೀತಿ 2030ನೇ ಇಸ್ವಿಗೆ ಭಾರತದಿಂದ ಮಲೇರಿಯಾವನ್ನ ನಿರ್ಮೂಲನೆ ಮಾಡಬೇಕು ಅನ್ನೋದು ನಮ್ಮ ಗುರಿಯಾಗಿದೆ. ಮಲೇರಿಯಾ ಇದೇನು ಹೊಸ ಕಾಯಿಲೆ ಅಲ್ಲ, ಈಗ ಬಹಳ ಪುರಾತನವಾದ ಕಾಯಿಲೆ. 1800ನೇ ಇಸ್ವಿಯಿಂದ ಇರುವಂತ ಕಾಯಿಲೆ. ಈ ಮಲೇರಿಯಾ ಕಾಯಿಲೆಗೂ ಮತ್ತು ಮಿಲಿಟ್ರಿಗೂ ನಿಮ್ಮ ಫೋರ್ಸ್ಗೂ ಒಂದು ಸಂಬಂಧ ಇದೆ. 1800 ಮಲೇರಿಯಾ ಅಂದ್ರೆ ಏನು? ಮಲೇರಿಯಾ ಅಂತ ಹೇಳಿದ್ರೆ ಇಟಾಲಿಯನ್ ವರ್ಡ್ ಇದು. ಮಾಲ್ ಏರ್, ಬ್ಯಾಡ್ ಏರ್, ಕೆಟ್ಟ ಗಾಳಿ. ಅಂದ್ರೆ ಕೆಟ್ಟ ಗಾಳಿಯಿಂದ ಬರುವ ಕಾಯಿಲೆ ಅಂತೇಳಿ ನಮ್ಮ ಪ್ರಾರಂಭದಲ್ಲಿ ಎಲ್ಲರೂ ತಿಳ್ಕೊಂಡಿದ್ರು. ಯಾಕೆ ಅಂತ ಹೇಳಿದ್ರೆ ಇದು ಜೌಗು ಪ್ರದೇಶ, ನೀರು ನಿಲ್ಲುವಂತ ಪ್ರದೇಶ, ಕೊಳಚೆ ಪ್ರದೇಶ ಎಲ್ಲಿರುತ್ತೆ ಆ ಭಾಗದಲ್ಲಿ ಮಾತ್ರ ಕಾಣಿಸ್ಕೊಳ್ತಾ ಇರೋದ್ರಿಂದ ಇದನ್ನ ಕೆಟ್ಟ ಗಾಳಿಯಿಂದ ಬರುತ್ತೆ ಕಾಯಿಲೆ ಅಂತ ಹೇಳಿ ತಿಳ್ಕೊಂಡಿದ್ರು. ಹಾಗಾಗಿ ಅದಕ್ಕೆ ಮಲೇರಿಯಾ ಅಂತೇಳಿ ಹೆಸರು ಬಂತು. ಅವತ್ತು ವಿಜ್ಞಾನ ಇಷ್ಟೊಂದು ಮುಂದುವರೆದಿರ್ಲಿಲ್ಲ. ಇವತ್ತು ನಮಗ್ ಗೊತ್ತಾಗಿದೆ, 1800ನೇ ಇಸ್ವಿನಲ್ಲಿ French military doctor Laveran, Alphonse Laveran ಅನ್ನೋ ಒಬ್ಬ French military doctor first time ಇದನ್ನ ನಮಗೆ ಹೇಳಿದ್ರು. ಏನು ಅಂದ್ರೆ, ಮಲೇರಿಯಾ ಕೆಟ್ಟ ಗಾಳಿಯಿಂದ ಬರೋದಲ್ಲ, ಇದು ಪ್ಲಾಸ್ಮೋಡಿಯಂ ಎಂಬ ಒಂದು ಪರಾವಲಂಬಿ ಜೀವಿಯಿಂದ ಬರುತ್ತೆ ಅಂತೇಳಿ ಅವ್ರು ಕಂಡುಹಿಡಿದ್ರು. ಅದು ಯಾರಲ್ಲಿ ಕಂಡುಹಿಡಿದಿದ್ದು ಅಂತಿರೋದು, ಅಲ್ಜೀರಿಯಾದಲ್ಲಿ ಒಬ್ಬ ಸೈನಿಕ ಮಲೇರಿಯಾದಿಂದ ಡೆತ್ ಆದಾಗೆ ಅವನ ರಕ್ತ ಪರೀಕ್ಷೆ ಮಾಡಿ ಅವನ ದೇಹದಲ್ಲಿ ಪ್ರಪ್ರಥಮ ಬಾರಿಗೆ 1800ನೇ ಇಸ್ವಿನಲ್ಲಿ ಈ ಮಲೇರಿಯಾ ಪ್ಯಾರಾಸೈಟ್ ಅನ್ನ ಅವರು ಐಡೆಂಟಿಫೈ ಮಾಡಿದ್ರು. ಅವತ್ತಿಂದ ಬಹಳಷ್ಟು ಸಂಶೋಧನೆಗಳು ನಡೀತಾ ಇದೆ. ಅವತ್ತು ಈ ಒಂದು ಮಲೇರಿಯಾದಲ್ಲಿ ಸಂಶೋಧನೆ ಮಾಡಿದವರಿಗೆ, ಇದಕ್ಕೆ ಬೇರೆ ಬೇರೆ ಇದರಲ್ಲಿ ಕೆಲಸ ಮಾಡಿದವರಿಗೆ ಸುಮಾರು 3 ನೊಬೆಲ್ ಪ್ರಶಸ್ತಿಗಳು ಸಹ ಸಿಕ್ಕಿದೆ. ನಮ್ಮ ಇಲಾಖೆ ಪ್ರಾರಂಭದಲ್ಲಿ ಇಲ್ಲಿ ನಮ್ಮ ಸೀನಿಯರ್ಸ್ ಎಲ್ಲ, ನಮ್ಮ ನಾರಾಯಣ್ ಇವರೆಲ್ಲ ಇದ್ದಾರೆ, ಅವರೆಲ್ಲ ಕೆಲಸಕ್ಕೆ ಸೇರಿದಾಗೆ ಮುಖ್ಯವಾಗಿದ್ದಿದ್ದು ಮಲೇರಿಯಾನೇ. ಇವತ್ತು ಮಲೇರಿಯಾ ಬಹಳಷ್ಟು ಗಣನೀಯವಾಗಿ ಕಡಿಮೆ ಆಗಿದೆ. ಇದಾದ ನಂತರ 1887ರಲ್ಲಿ ಸರ್ ರೊನಾಲ್ಡ್ ರಾಸ್ ಏನಿದ್ದಾರೆ ಅವರು ಐಡೆಂಟಿಫೈ ಮಾಡಿದ್ರು, ಈ ಮಲೇರಿಯಾ ಪ್ಯಾರಾಸೈಟ್ ಏನೋ ಕಂಡುಹಿಡಿದ್ರು ಲೆವೆರಾನೋ, ಬಟ್ ಹೇಗೆ ಹರಡುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಇದು 1897ನೇ ಇಸ್ವಿನಲ್ಲಿ ಸರ್ ರೊನಾಲ್ಡ್ ರಾಸ್ ಅವರು ಒಂದು ಸೊಳ್ಳೆನ ಡಿಸೆಕ್ಸ್ ಮಾಡಿ ಆ ಸೊಳ್ಳೆ ದೇಹದಲ್ಲಿ, ಆ ಸೊಳ್ಳೆ ಜಠರದಲ್ಲಿ ಈ ಒಂದು ಪ್ಯಾರಾಸೈಟ್ ಇದೆ ಅನ್ನೋದನ್ನು ಐಡೆಂಟಿಫೈ ಮಾಡಿ ನಮಗೆ ತಿಳಿಸ್ಕೊಟ್ರು. ಏನಂತ ಹೇಳಿದ್ರೆ, ಇದು ಸೊಳ್ಳೆ ಒಬ್ರು ಕಚ್ಚೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಸೊಳ್ಳೆ ಮುಖಾಂತರ ಹರಡುತ್ತೆ ಅಂತೇಳಿ. ಯಾವ ಸೊಳ್ಳೆ? ಫಿಮೇಲ್ ಅನಾಫಿಲಿಸ್ ಅನ್ನೋ ಒಂದು ಮಸ್ಕಿಟೋ. ಫೀಮೇಲು ಸೊಳ್ಳೆ ಮತ್ತು ಹೆಣ್ಣು ಸೊಳ್ಳೆ, ಗಂಡು ಸೊಳ್ಳೆ ಎರಡೂ ಕಚ್ಚುತ್ತೆ. ಆದರೆ ಈ ಕಾಯಿಲೆಗಳನ್ನು ಹರಡೋದು ಎಲ್ಲದು ಹೆಣ್ಣು ಸೊಳ್ಳೆಗಳು. ಯಾಕೆ ಅಂತ ಹೇಳಿದ್ರೆ, ಈ ಹೆಣ್ಣು ಸೊಳ್ಳೆಗಳು ಮೊಟ್ಟೆಗಳನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳಿದ್ರೆ ಅವಕ್ಕೆ ಪ್ರೋಟೀನ್ ಬೇಕಾಗುತ್ತೆ. ಆ ಪ್ರೋಟೀನು ನಮ್ಮ ರಕ್ತದಲ್ಲಿ ಸಿಗೋದ್ರಿಂದ ಆ ರಕ್ತವನ್ನು ಕಲೆಕ್ಟ್ ಮಾಡ್ಕೊಂಡು ಅದು ಮೊಟ್ಟೆಗಳನ್ನು ಉತ್ಪತ್ತಿ ಮಾಡುತ್ತೆ. ಹಾಗಾಗಿ ಹೆಣ್ಣು ಸೊಳ್ಳೆಗಳಿಂದ ಈ ಕಾಯಿಲೆಗಳು ಹರಡುತ್ತೆ. ಗಂಡು ಸೊಳ್ಳೆಗಳು ಮರದ ರಸ, ಹೂವಿನ ಮಕರಂದ ಇಂಥದ್ನೆಲ್ಲ ತಿನ್ಕೊಂಡು ಜೀವನ ಮಾಡುತ್ತೆ. ಇವತ್ತು ಸುಮಾರು 95% ಕೇಸ್ಗಳು ಇಡೀ ವಿಶ್ವದಲ್ಲಿ ವರದಿ ಆಗ್ತಾ ಇರೋದು ಸೌತ್ ಆಫ್ರಿಕಾದಲ್ಲಿ. ಪ್ರತಿ ವರ್ಷ ಸುಮಾರು 263 ಮಿಲಿಯನ್ ಪ್ರಕರಣಗಳು ಬರುತ್ತೆ ನಮ್ಗೆ.